ಸಿಇಟಿ ಪರೀಕ್ಷೆ ವೇಳೆ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿರುವುದನ್ನು ಹಾಗೂ ಜಾತಿ ಗಣತಿ ವಿರೋಧಿಸಿ davanagere ಬ್ರಾಹ್ಮಣ ಸಮಾಜ ಸೇವಾ ಸಂಘದ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಬ್ರಾಹ್ಮಣ ಸಮಾಜದ ಯುವಕರು ಗಾಯತ್ರಿ ದೀಕ್ಷೆ ಪಡೆದು ಜನಿವಾರ ಧರಿಸುತ್ತಾರೆ. ಇಷ್ಟು ದಿನ ಇಲ್ಲದೇ ಇರೋ ನೀತಿ ನಿಯಮ ಈಗ ತರಲಾಗಿದೆ. ಜನಿವಾರ ತೆಗೆಸುವಂತಹ ಮೂಲಕ ಬ್ರಾಹ್ಮಣ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಜಾತಿ ಗಣತಿಯಲ್ಲಿ 2.98% ಮಾತ್ರ ಬ್ರಾಹ್ಮಣರು ಎಂದು ತೋರಿಸಲಾಗಿದೆ. ಇದು ಅವೈಜ್ಞಾನಿಕ ಜಾತಿ ಸಮೀಕ್ಷೆ. ಕಾಂತಿರಾಜ್ ಆಯೋಗದ ವರದಿಯನ್ನು ಬ್ರಾಹ್ಮಣ ಸಮಾಜ ಒಪ್ಪುವುದಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ davanagere ಜಿಲ್ಲಾ ಪ್ರತಿನಿಧಿ ಡಾಕ್ಟರ್ CK ಆನಂದ ತೀರ್ಥಾಚಾರ್, ಸಂಘದ ಅಧ್ಯಕ್ಷ ಡಾಕ್ಟರ್ MC Satish, Srinivas, Srikanth ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬ್ರಾಹ್ಮಣ ಸಮಾಜ ಯಾವಾಗಲೂ ಶಾಂತಿಯುತವಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಯಾವ್ದಾರೋ ಒಂದಾರೋ ಒಂದು ಕಾರಣಕ್ಕೆ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅದು ಯಾಕೆ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ನಿನ್ನೆ ಮೊನ್ನೆ CET ಬರೆಯೋ ಪರೀಕ್ಷೆಯಲ್ಲಿ ಆ ಹುಡುಗ ಜನಿವಾರ ಹಾಕೊಂಡಿದ್ದಾನೆ ಅಂತ ಪರೀಕ್ಷೆ ಒಳಗಡೆ ಬಿಟ್ಟಿಲ್ಲ. ಆ ಹುಡುಗರು 2 ವರ್ಷದಿಂದ CET ಪರೀಕ್ಷೆಗೆ ಕಷ್ಟಪಟ್ಟಿರ್ತಾರೆ. ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅವ್ರಿಗೆ ಗೊತ್ತು. ಅಂಥದ್ರಲ್ಲೂ ಜನಿವಾರ ತೆಗಿಲಿಲ್ಲ ಅಂತ ಪರೀಕ್ಷೆಗೆ ಬಿಡದಲ್ಲೇ ಇರೋವಂಥದ್ದು ಯಾವ ನ್ಯಾಯ? ವಿದ್ಯಾರ್ಥಿಗಳಿಗೆ ಎಷ್ಟು ಅನ್ಯಾಯ ಆಗಿದೆ. ತೀರ್ಥಹಳ್ಳಿಲಿ ಜನಿವಾರ ಕಟ್ ಮಾಡಿದ್ದಾರೆ, ಬೀದರಲ್ಲಿ ಒಳಗಡೆನೇ ಬಿಟ್ಟಿಲ್ಲ. ಈ ರೀತಿ ಅನ್ಯಾಯ ಮಾಡ್ತಾ ಹೋದರೆ ನಮ್ಮ ಸಮುದಾಯದವರು ಮತ್ತೆ ದಂಗೆ ಏಳಬೇಕಾಗತ್ತೆ. ಏನು ಉಗ್ರವಾಗಿ ಹೋರಾಟಕ್ಕೂ ನಾವು ಯಾವುದೇ ರೀತಿ ಹಿಂಸರಿಯಲ್ಲ. ಈ ದಿನ ಶಾಂತಿಯುತವಾಗಿ ಕೇವಲ ನಮ್ಮ ಸಮುದಾಯದ ಮುಖಂಡರು ಮಾತ್ರ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಬಂದು ಪ್ರತಿಭಟನೆ ಮಾಡಬೇಕಾಗತ್ತೆ, ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಅದೇ ರೀತಿ ಕಾಂತರಾಜ್ ವರದಿಯಲ್ಲೂ ಸಹ ಅವೈಜ್ಞಾನಿಕವಾಗಿ ಕೂಡಿದೆ. ನಮ್ಮ ಸಮುದಾಯದ ಜನಸಂಖ್ಯೆ 1/3, ನಾವಿರೋದಕ್ಕಿಂತ ಕೇವಲ 1/3 ಭಾಗ ತೋರಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ? ಇದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಸಮುದಾಯದವರೆಲ್ಲ ಏನು ಹೇಳ್ತಾ ಇದ್ದಾರೆ, ನಮ್ಮನೆಗೆ ಬಂದೇ ಇಲ್ಲ, ನಮ್ಮನೆಗೆ ಬಂದ ಮೇಲೆ ಯಾವ ರೀತಿ ಜಾತಿ ಗಣತಿ ಇದು? ಮನೆ ಮನೆಗೆ ಹೋಗಿ ಸಮೀಕ್ಷೆ ನಡೆಸಬೇಕು.
ನಮ್ಮ ಬ್ರಾಹ್ಮಣ ಸಮುದಾಯದ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆಸಿದ್ದಾರೆ ಅಧಿಕಾರಿ. ನಮ್ಮ ಹೋರಾಟ ಇದ್ರ ವಿರುದ್ಧ. ಮತ್ತು ರಾಜ್ಯ ಸರ್ಕಾರ ಏನು ಜಾತಿ ಗಣತಿ ಮಾಡಕ್ಕೆ ಹೊರಟಿದೆ, ಅದು ಅವೈಜ್ಞಾನಿಕವಾಗಿದೆ. ಅದು ವೈಜ್ಞಾನಿಕವಾಗಿ ಮಾಡಿಬಿಟ್ಟು ಕ್ಲೀನಾಗಿ ಅದು ಸರಿಪಡಿಸಿ ಘೋಷಣೆ ಮಾಡಿರಿ ಅಂತ ಎರಡೇ ಹೋರಾಟ. ಯಾವತ್ತು ನಮ್ಮ ದೇಶದಲ್ಲೇ ತುಳಿತಕ್ಕೆ ಒಳಗಾದ ಸಮಾಜ ಇದ್ದರೆ ಅದು ಬ್ರಾಹ್ಮಣ ಸಮಾಜ. ನಾವು ಯಾರು ತಂಟೆಗೆ ಹೋಗೋರಲ್ಲ. ನಮಗೆ ಶಾಸ್ತ್ರ ಹೇಳೋದು ಗೊತ್ತು, ಶಸ್ತ್ರ ಹಿಡಿಯೋದು ಗೊತ್ತು. ನಮಗೆ ಶಾಸ್ತ್ರ ಹೇಳೋದು ಗೊತ್ತು, ಶಸ್ತ್ರ ಹಿಡಿಯೋದು ಗೊತ್ತು. ನಮಗೆ ಬರೀ ಯುಕ್ತಿ ಇತ್ತು, ಶಕ್ತಿನೂ ಇದೆ. ಯುಕ್ತಿ ಇತ್ತು, ಶಕ್ತಿನೂ ಇದೆ. ಆದರೆ ಇಲ್ಲಿರುವಂಥ ಅಧಿಕಾರಿ ಮಾಡಿರುವ ತಪ್ಪಿಗೆ ಇದಕ್ಕೆ ನೇರ ಹೊಣೆ ಅಲ್ಲಿರುವಂಥ ಸಚಿವರು ಹಾಗೂ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕೂಡಲೇ ಆ ಅಧಿಕಾರಿಗಳನ್ನ ವಜಾ ಮಾಡಬೇಕು. ನಿನ್ನೆ ಸಚಿವರು, ಶಿಕ್ಷಣ ಸಚಿವರು ಹೇಳಿದ್ದಾರೆ, ಕ್ರಮ ಕೈಗೊಳ್ತೀನಿ. ಬಾಯಲ್ಲಿ ಹೇಳಿದ್ರೆ ಆಗಲ್ಲ ಸ್ವಾಮಿ ಮಧು ಬಂಗಾರಪ್ಪನವರೇ. ಈ ಕೂಡಲೇ ವಜಾ ಮಾಡಿಬಿಟ್ಟು ಆರ್ಡರ್ ಪಾಸ್ ಮಾಡಿ. ಅದಾಗ ತನಕ ನಮ್ಮ ಹೋರಾಟ ಎಲ್ಲೂ ನಿಲ್ಲೋದಿಲ್ಲ. ಇದೇ ರೀತಿ davanagere ಯಲ್ಲಿ ಒಬ್ಬ ವಿದ್ಯಾರ್ಥಿಗಾಗಿದೆ. ಆದರೆ ತದನಂತರ ಒಬ್ಬ ಅಧಿಕಾರಿ ಬಂದ್ಬಿಟ್ಟು ಆ ಥರ ಮಾಡಬಾರ್ದು ಅಂತ ಕಳಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ನಿಮಗೆ ತಾಕತ್ತಿದ್ರೆ ಬುರ್ಕನ್ ತೆಗೆಸ್ರಿ, ಅದು ಬಿಟ್ಟು ಜನಿವಾರ ತೆಗೆಸ್ದೆ ಬುರ್ಕ ತೆಗೆಸ್ರಿ. ನಮ್ಮ ಹೆಣ್ಣು ಮಕ್ಕಳದು ಇರುವಂಥ ಹಣೆ ಮೂಗುಬಟ್ಟು ತೆಗ್ಸೋದು, ಬಳೆ ತೆಗ್ಸೋದು, ಹೂ ತೆಗ್ಸೋ ಅಂಥದ್ದು ಮಾಡಿದ್ರೆ ನಾವು ಸಹಿಸೋಕ್ಕಾಗೋದಿಲ್ಲ. ದಯವಿಟ್ಟು ಈ ಕೂಡಲೇ ಆ ಸರ್ಕಾರ ಅಧಿಕಾರಿನ ವಜಾ ಮಾಡಬೇಕು, ಆ ಹುಡುಗನಿಗೆ ನ್ಯಾಯ ಕೊಡಬೇಕು ಅಂತ ನಮ್ಮ ಆಗ್ರಹ.
ಮಗ ಸುಧನ್ವ ಕಟ್ಟಿ ಅಂತ ಹೇಳ್ಬಿಟ್ಟು ಅಂತೇಳಿ ಇಲ್ಲಿ ಅಥಣಿ ಕಾಲೇಜಿನಲ್ಲಿ CET ಬರೀಗೆ ಬಂದಾಗ ಅವನಿಗೂ ಅದೇ ಇದಾಯಿತು, ಜನಿವಾರವನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಅಂತೇಳಿ ಮೂರ್ನಾಲ್ಕು ಜನ ಅಧಿಕಾರಿಗಳು ಅವನಿಗೆ ಕೇಳಿಕೊಂಡ್ರು. ಆದರೆ ದಬ್ಬಾಳಿಕೆನೂ ಆಯಿತು ಸ್ವಲ್ಪ. ಆದರೆ ಅಲ್ಲಿರ್ತ ಬೇರೆ ಇನ್ನೊಬ್ಬ ಅಧಿಕಾರಿ ಸಂಬಂಧ ಇಲ್ಲ ಅಂತ ಬಿಡಿ ಅಂತೇಳಿ ಒಳಗಡೆ ಬಿಟ್ಟರು. ಆ ಬಿಟ್ಟಂಥ ಅಧಿಕಾರಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆದರೆ ಈ ರೀತಿ ಯಾಕೆ ಮಾಡ್ತಾರೆ ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ. ಬ್ರಾಹ್ಮಣರ ಮೇಲೆ ಯಾಕೆ ಇವರಿಗೆ ಕಣ್ಣು? ನಾವು ಸುಮ್ಮನಿರ್ತೀವಿ ಅಂತನಾ? ನೋಡಿ, ಒಂದು ತಗೊಳ್ಳಿ, ಎಲ್ಲ ಮಂತ್ರಿಗಳಿಗೆ ನಾನು ಹೇಳೋದು ಇಷ್ಟನೇ. ನಾವು ಒಮ್ಮೆ ಏನಾದರೂ ಕೆಚ್ಚೆದ್ದು ಎದ್ವಿ ಅಂತಂದರೆ ನೀವು ಯಾರು ಉಳಿಯಲ್ಲ, ಅದಂತೂ ಕೂಡ ಸತ್ಯ. ಹರೇ ಶ್ರೀನಿವಾಸ.